ಎಲ್ರಿಗೂ ನಮಸ್ಕಾರ ಮಾಧ್ಯಮದ ಸ್ನೇಹಿತರು ವಿಶೇಷವಾಗಿ ತುಂಬ ದಿನದ ಮೇಲೆ ಭೇಟಿ ಆಗ್ತಾ ಇದ್ದೀವಿ ಮತ್ತು ಎಲ್ಲ ಕಲಾವಿದರು ಸ್ನೇಹಿತರು ಬಂದಿದ್ದೀರಿ ನಾವು ಹೇಳೋದೇನಿಲ್ಲ ಆಗ್ಲೇ ಆಲ್ರೆಡಿ ಅವರು ಅಲ್ಲಿ ದುಬಾಯಲ್ಲಿ ಒಂದು ಪ್ರೀಮಿಯರ್ ಶೋದಲ್ಲಿ ಮಾತನಾಡಿದ್ದಾರೆ ಎಲ್ಲರೂ ತುಂಬ ಎಕ್ಸ್ಪೆಕ್ಟೇಷನ್ ಇದೆ ಈ ಒಂದು ಚಿತ್ರದ ಬಗ್ಗೆ ಎಲ್ಲಿ ಹೋದರೂ ಇದ್ರ ಬಗ್ಗೆ ಮಾತನಾಡ್ತಿದ್ದಾರೆ ಆಮೇಲೆ ಈ ಥರ ಒಂದು ಟ್ಯಾಲೆಂಟೆಡ್ ಟೀಮ್ ಜೊತೆಗೆ ನಾವು ಆ್ಯಕ್ಟ್ ಮಾಡಿದ್ದೀವಿ ಅನ್ನೋದೇ ಒಂದು ಖುಷಿ ಅದರಲ್ಲೂ ಅರುಣ್ ನನಗೆ ತುಂಬ ಬೇಕಾದವನು ಮೊದಲಿಂದಲೂ ನನ್ನ ಜೊತೆಗೆ ಕೆಲಸ ಮಾಡಿದ್ದ ಹೀಗಾಗಿ ಅದೊಂದು ಖುಷಿ ಇದೆ ನೋಡಿದರೆ ಒಂದು ಒಳ್ಳೆಯ ವೆರಿ ಕಾಂಪಿಟೇಟಿವ್ ಫಿಲ್ಮ್ ಅಂತ ಅನಿಸ್ತಾ ಇದೆ ಜೊತೆಗೆ ಎಲ್ಲ ಸ್ನೇಹಿತರು ಸೇರಿ ನಾವು ಇಷ್ಟು ವರ್ಷ ಇಂಡಸ್ಟ್ರಿಯಲ್ಲಿದ್ದರೂ ಜೊತೆಗೆ ಆ್ಯಕ್ಟ್ ಮಾಡೋದಕ್ಕೆ ಅವಕಾಶವೇ ಸಿಕ್ಕಿರಲಿಲ್ಲ ನಾನು ಅರವಿಂದ್ ಆಗಿರ್ಬೋದು ಮತ್ತು ಪ್ರಶಾಂತ್ ಅವರು ಹೀಗಾಗಿ ಎಲ್ಲರೂ ಸೇರಿ ಆಮೇಲೆ ಭವನ ಭವ್ಯ ಮೇಡಮ್ ಅವರು ತುಂಬಾ ಚೆನ್ನಾಗಿತ್ತು ಶೂಟಿಂಗಲ್ಲೂ ಚೆನ್ನಾಗಿ ಒಂದು ಒಂದು ಸು ಉದ್ದ ಸಂತೋಷ ಏನು ಅಂತಂದರೆ ಈ ಒಂದು ಚಿತ್ರದಲ್ಲಿ ಒಳ್ಳೆ ಒಬ್ಬರು ಒಳ್ಳೆ ಪ್ರೊಡ್ಯೂಸರ್ ಸಿಕ್ಕಿದ್ದಾರೆ ನಾರ್ಮಲಿ ಏನಾಗತ್ತೆ ಅಂದರೆ ನಿರ್ಮಾಪಕರು ಚೆನ್ನಾಗಿದ್ದಾಗ ನಿರ್ದೇಶಕರದಲ್ಲಿ ಏನೋ ಒಂದು ಕೊರತೆ ಇರುತ್ತೆ ಇಲ್ಲಾಂದರೆ ಇವರು ಚೆನ್ನಾಗಿದ್ದಾರೆ ಅಲ್ಲಿ ಕೊರತೆ ಇರುತ್ತೆ ಬಟ್ ಇಲ್ಲಿ ಒಂದು ಒಳ್ಳೆ ಟೆಕ್ನಿಕಲ್ ಟೀಮು ಆಗಿರ್ಬೋದು ಮತ್ತು ನಿರ್ಮಾಪಕರು ಮತ್ತು ಯಾವ ಒಂದು ಕೆಲಸಕ್ಕೂ ಅವನಿಗೆ ಇದಿಲ್ಲ ಅಂತ ಹೇಳಿಲ್ಲ ಹೀಗಾಗಿ ಆ ಒಂದು ಚಿತ್ರ ತಾಂತ್ರಿಕವಾಗಿ ಮತ್ತು ಎಲ್ಲ ದೃಷ್ಟಿಯಲ್ಲೂ ಅತ್ಯುತ್ತಮವಾಗಿ ಮೂಡಿ ಬರೋದಕ್ಕೆ ಸಾಧ್ಯ ಆಗಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ ಮತ್ತು ಒಂದು ನಮ್ಮ ಮಾಧ್ಯಮದವರು ಇದಕ್ಕೆ ತುಂಬಾ ಪ್ರಚಾರ ಕೊಟ್ಟಿದ್ದಾರೆ ಅದಕ್ಕೆ ಅವರಿಗೆ ನಿಮಗೆ ವಿಶೇಷವಾಗಿ ಧನ್ಯವಾದಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ ಯಾಕಂದರೆ ಯಾವುದೇ ಪೇಪರು ಎಲ್ಲೇ ಆನ್ಲೈನ್ ಆಗಿರ್ಬೋದು ಅಥವಾ ಸೋಷಿಯಲ್ ಮೀಡ್ಯಾದಲ್ಲಿ ತುಂಬಾ ಚೆನ್ನಾಗಿ ಇದ್ರ ಬಗ್ಗೆ ಕವರ್ ಆಗಿದೆ ಯಾಕಂದರೆ ಮೊನ್ನೆ ಧಾರವಾಡಕ್ಕೆ ಹೋಗಿದ್ದೆ ಅಲ್ಲೂ ಹೇಳ್ತಾ ಇದ್ದರು ಅಂದರೆ ಎವ್ರಿ ಕಾರ್ನರ್ ವಿ ಹ್ಯಾವ್ ರೀಚ್ಡ್ ಎವ್ರಿ ಕಾರ್ನರ್ ಅದೊಂದು ಸಂತೋಷ ಯಾಕಂದರೆ ಈಗಿರೋ ಒಂದು ಕಾಂಪಿಟೇಟಿವ್ ಅಂದರೆ ಬೇರೆ ಬೇರೆ ಭಾಷೆಯವರ ಒಂದು ಚಿತ್ರ ಆಗಿರ್ಬೋದು ನಮ್ಮ ಕನ್ನಡದ ಚಿತ್ರಗಳಾಗಿರ್ಬೋದು ಅದ್ರ ಜೊತೆಗೆ ಒಂದು ನಿಂತ್ಕೊಂಡು ಗೆಲ್ಲಬೇಕು ಅಂದರೆ ಅಷ್ಟೊಂದು ಈಸಿ ಅಲ್ಲ ಹೀಗಾಗಿ ಈ ಒಂದು ಚಿತ್ರನ ಇದಕ್ಕಿನ್ನೂ ಹೆಚ್ಚಿನ ರೀತಿಯಲ್ಲಿ ಜನಕ್ಕೆ ತಲುಪಿಸೋ ಹಾಗೆ ಮಾಡಿ ಈಗೇನು ಹತ್ತೊಂಬತ್ತಕ್ಕೆ ರಿಲೀಸ್ ಆಗ್ತಾಯಿದೆ ಅದು ಒಂದು ಬ್ಲಾಕ್ ಬಸ್ಟರ್ ಆಗಲಿ ನಮ್ಮ ಕನ್ನಡ ಚಿತ್ರರಂಗಕ್ಕೆ ಒಂದು ಯಾಕಂದರೆ ನನಗೆ ಇತ್ತೀಚಿನ ಒಂದು ದಿನಗಳಲ್ಲಿ ನಮ್ಮ ವಿದ್ಯಾರ್ಥಿಗಳ ಬಗ್ಗೆ ವಿಶೇಷವಾಗಿ ನಾವು ಗಮನ ಹರಿಸ್ಬೇಕಾಗಿದೆ ಎಲ್ಲರೂ ಅಂತೀವಿ ಜನ್ರೇಷನ್ನು ಜನ್ರೇಷನ್ ಗ್ಯಾಪ್ ಈ ಜನ್ರೇಷನ್ ಅವರು ಹಿಂಗಿದ್ದಾರೆ ಹಂಗಿದ್ದಾರೆ ಅಂತ ಅಟ್ಲೀಸ್ಟ್ ನಮ್ಮ ಕಡೆಯಿಂದ ಕೊಡುಗೆ ಏನಿದೆ ನಾವು ಸೊ ಸೊಸೈಟಿಗೆ ಅನ್ನೋದನ್ನು ಯೋಚನೆ ಮಾಡಬೇಕಾಗತ್ತೆ ಆ ದೃಷ್ಟಿಯಲ್ಲಿ ಈ ಚಿತ್ರದ ಕಾಂಟೆಂಟ್ನ ವೆರಿ ಕಾಂಪಿಟೇಟಿವ್ ಆಗಿ ಮಾಡಿದ್ದಾರೆ ಅಂತ ಅನ್ನೋದು ಒಂದು ನನಗೆ ಕಾನ್ಫಿಡೆನ್ಸ್ ಇದೆ ಆ ಸೊಸೈಟಿಗೆ ನಾವು ಒಂದು ಯುವ ಪೀಳಿಗೆಗೆ ಏನು ಮಾಡಬೇಕು ಅನ್ನೋದನ್ನ ದಿಟ್ಟಿನಲ್ಲಿ ಈ ಒಂದು ಚಿತ್ರ ಸಕ್ಸಸ್ ಆಗಬೇಕು ಅದು ಆಗಲೇಬೇಕಾದಂಥ ಪರಿಸ್ಥಿತಿ ಇದೆ ಯಾಕಂದರೆ ನಾವು ಸ್ಟೇಜ್ ಮೇಲೆ ನಿಂತ್ಕೊಂಡು ಅಥವಾ ಕಾಲೇಜ್ಗಳಲ್ಲಿ ಬೇರೆ ಯಾವುದೇ ಮೀಡಿಯಾದಲ್ಲಿ ಸಾಕಷ್ಟು ಮಾತಾಡ್ಬೋದು ಯುವ ಪೀಳಿಗೆಗೆ ಏನು ಅಂತ ನಾವು ಯುವ ಪೀಳಿಗೆಗೆ ಏನು ಕೊಟ್ಟಿದ್ದೀವಿ ಅಂತ ಅನ್ನೋದು ಮುಖ್ಯ ಆಗತ್ತೆ ಹೀಗಾಗಿ ಚಿತ್ರದ ಯಶಸ್ಸಿಗೆ ನಾನು ಹಾತೊರಿತಾ ಇದ್ದೀನಿ ಎಲ್ಲರಿಗೂ ಒಳ್ಳೆಯದಾಗಲಿ ಮತ್ತು ಎಲ್ಲ ನಾಲ್ಕು ಅಪ್ಕಮಿಂಗ್ ಆರ್ಟಿಸ್ಟ್ಗಳೇನಿದ್ದಾರೆ ಅವರಿಗೆ ಇನ್ನೂ ಅವರ ಭವಿಷ್ಯ ಉಜ್ವಲವಾಗಿರಲಿ ಮತ್ತು ಅರುಣ್ ಸದ್ಯದಲ್ಲಿ ಇನ್ನೊಂದು ಪಿಚ್ಚರು ಶುರು ಮಾಡಲಿ ಮತ್ತು ನಿರ್ಮಾಪಕರು ಅಷ್ಟೇ ನಿಮ್ಮ ಹಾಕಿದ ಬಂಡವಾಳ ವಾಪಸ್ ಬಂದು ನೀವು ಇನ್ನೊಂದು ಹತ್ತಾರು ಪಿಕ್ಚರ್ ಮಾಡಿ ನಮ್ಮ ಕನ್ನಡ ಚಿತ್ರರಂಗಕ್ಕೆ ಆಸರೆ ಆಗಲಿ ಅಂತ ನಾನು ಬೇಡ್ಕೊತೀನಿ ಥ್ಯಾಂಕ್ ಯು ಥ್ಯಾಂಕ್ ಯು ಸೊ ಮಚ್